ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka YouTube ಚಾನಲ್ಗೆ ಸ್ವಾಗತ. ಸೊ ನಾವಿವತ್ತು ಏನು ನೋಡ್ತಾ ಇದ್ದೀವಿ ಅಂದ್ರೆ ಒಗಟುಗಳು ಮತ್ತು ಉತ್ತರಗಳು. ಇವತ್ತಿನ ದಿನ ಇದನ್ನ ನೋಡೋಣ, ಆಯ್ತಾ? ಸೊ ಅದಾದ್ಮೇಲೆ ಭಾಗ 3 ಇದೆ. ಭಾಗ 3, ಅನ್ನ ಮಾಡಲಿಕ್ಕೆ ಬಾರದಂತಹ ಅಕ್ಕಿ ಯಾವುದು ಅಂದ್ರೆ ಇದೊಂದು ಸ್ವಲ್ಪ ಇದೆ, ಒಗಟುಗಳು ಮತ್ತು ಉತ್ತರಗಳು. ಈ ಭಾಗ 3ರಲ್ಲಿ ಇನ್ ಮುಂದಿನ ಒಗಟುಗಳನ್ನ ನೋಡೋಣ. ನೋಡಿ, ಬಂಗಾರದ ಗುಬ್ಬಿ ಬಾಲದಲ್ಲೇ ನೀರನ್ನು ಕುಡಿಯುತ್ತೆ. ಇದರ ಉತ್ತರ ಏನಾಗುತ್ತಂದ್ರೆ ಚಿಮಣಿ ಆಗುತ್ತೆ. ಚಿಮಣಿ ಯಾಕಾಗುತ್ತಂದ್ರೆ ಇಲ್ಲಿ ನೋಡಿ, ಚಿಮಣಿ ಈ ತರ ಇರುತ್ತಲ್ಲ, ಬಂಗಾರದ ಗುಬ್ಬಿ ಬಾಲದಲ್ಲೇ ನೀರು ಕುಡಿಯುತ್ತೆ, ಉತ್ತರ ಚಿಮಣಿ. ಆಯ್ತಾ? ಸೊ ಇದೇ ರೀತಿ ಕಂಟೆಂಟ್ಗಳಿಗೆ ಮತ್ತು ಗಾದೆ ಮಾತುಗಳ ವಿಸ್ತರಣೆಗಾಗಿ School Tech Karnataka YouTube ಚಾನಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಎಲ್ಲ ಎಜುಕೇಶನ್ ವಿಡಿಯೋಗಳನ್ನ ನಾವು ಇಲ್ಲಿ ಹಾಕ್ತೀವಿ. ಸೊ ಅದಕ್ಕೋಸ್ಕರ ನೀವೇನ್ ಮಾಡಿ, ಇದನ್ನ ಜನರಲ್ ನಾಲೆಜ್ ಕ್ವಶನ್ಗಳಲ್ಲಿ ಹಾಕ್ತಾ ಇದ್ದೀವಿ. ಅದೇ ರೀತಿ ನಾವು ಗಾದೆ ಮಾತುಗಳು, ಗಾದೆ ಮಾತುಗಳ ವಿಸ್ತರಣೆ, ಅದಾದ್ಮೇಲೆ ಕನ್ನಡದ ಜ್ಞಾನಪೀಠ ವಿಜೇತರು, ಅವುಗಳನ್ನೆಲ್ಲ ಕೂಡ ಹಾಕ್ತಾ ಇದ್ದೀವಿ ಮುಂದಿನ ವಾರಗಳಲ್ಲಿ. ಅದಾದ್ಮೇಲೆ ಅನ್ನ ಮಾಡಲಿಕ್ಕೆ ಬಾರದಂತಹ ಅಕ್ಕಿ ಯಾವುದು? ಯಾವುದು? ಉತ್ತರ ಏಲಕ್ಕಿ, ಏಲಕ್ಕಿ. ಆಯ್ತಾ? ಅದಾದ್ಮೇಲೆ ಹೋದರೂ ಇರುತ್ತೆ ಬಂದರೂ ಕಾಡುತ್ತೆ, ಇದು ಏನು? ಹೋದರೂ ಇರುತ್ತೆ ಬಂದರೂ ಕಾಡುತ್ತೆ, ಉತ್ತರ ನೆನಪು. ಹೋದರೂ ಇರುತ್ತೆ ಬಂದರೂ ಕಾಡುತ್ತೆ, ಇದು ಏನು? ನೆನಪು. ಅದಾದ್ಮೇಲೆ ನೀಲಿ ಸಾಗರದಲ್ಲಿ ಬೆಳ್ಳನೆ ಮೀನುಗಳು ನಾನ್ಯಾರು? ನೀಲಿ ಸಾಗರದಲ್ಲಿ ಬೆಳ್ಳನೆ ಮೀನುಗಳು ನಾನ್ಯಾರು ಅಂತ ಕೇಳ್ತಾ ಇದ್ದಾರೆ. ಯಾವುದು? ಉತ್ತರ ತಾರೆಗಳು, ತಾರೆಗಳು. ಅದಾದ್ಮೇಲೆ ಇನ್ನು ಬಿಡಿಸಿದರೆ ಹೂವು ಮಡಚಿದರೆ ಮೊಗ್ಗು, ಉತ್ತರ ಛತ್ರಿ. ಬಿಡಿಸಿದರೆ ಹೂವು ಅರಳುತ್ತಲ್ಲ, ದೊಡ್ಡದಾಗುತ್ತೆ ಛತ್ರಿ. ಅದಾದ್ಮೇಲೆ ಮಡಚಿದರೆ ಮೊಗ್ಗು, ಮಡಚಿದರೆ ಚಿಕ್ಕದಾಗುತ್ತೆ. ಅದಾದ್ಮೇಲೆ ಇನ್ನು ಕೂಗಿದರೆ ರಾವಣ, ಹಾರಿದರೆ ಹನುಮಂತ, ಕೂತರೆ ಮುಷಿ. ಯಾವುದು? ಉತ್ತರ ಕಪ್ಪೆ. ಕೂಗಿದರೆ ರಾವಣ, ಸೌಂಡ್ ಜಾಸ್ತಿ ಇರುತ್ತೆ ಕಪ್ಪೆದು. ಹಾರಿದರೆ ಹನುಮಂತ, ಹಾರುತ್ತದು ದೊಡ್ಡದು ಕಪ್ಪೆ. ಕೂತರೆ ಮುಷಿ. ಅದಾದ್ಮೇಲೆ ಇನ್ನು ಮುಳ್ಳುಗಳಿವೆ ಅಪಾಯವಿಲ್ಲ, ಸಂಖ್ಯೆಗಳಿವೆ ಲೆಕ್ಕದ ಪುಸ್ತಕವಲ್ಲ, ಗಂಟೆ ಹೊಡೆಯುತ್ತದೆ ದೇವಾಲಯವಲ್ಲ. ಇದೆಲ್ಲ ನಿಮಗೆ ತಿಳಿದಿರಬಹುದು, ಗಡಿಯಾರ. ಉತ್ತರ ಗಡಿಯಾರ. ಅದಾದ್ಮೇಲೆ ಇನ್ನು ಕಾಶಿನ ಕುದುರೆಗೆ ಬಾಲದ ಲಗಾಮು, ಕಾಶಿನ ಕುದುರೆಗೆ ಬಾಲದ ಲಗಾಮು ಏನ್ ನೋಡೋಣ ಉತ್ತರ. ಉತ್ತರ ಸೂಜಿ ದಾರ. ಅಂದ್ರೆ ಕಾಶಿನ ಕುದುರೆಗೆ ಸೂಜಿ ಕೊಂಡು ತಗೊಂಡ್ಬಂದಿರ್ತಾರ, ಬಾಲದ ಲಗಾಮು ಅಂದ್ರೆ ಹಿಂದ್ಗಡೆ ಅದನ್ನ ಸೂಜಿ ದಾರವನ್ನ ಪೋಣಿಸಿ ಹಿಂದ್ಗಡೆ ಪೋಣಿಸ್ತಾರಲ್ಲ, ಅದಕ್ಕೋಸ್ಕರ ಬಾಲದ ಲಗಾಮು. ಅದಾದ್ಮೇಲೆ ಎಲೆ ಇಲ್ಲ ಸುಣ್ಣ ಇಲ್ಲ ಬಣ್ಣವಿಲ್ಲ ತುಟಿ ಕೆಂಪಾಗಿದೆ, ಮಳೆ ಇಲ್ಲ ಬೆಲೆ ಇಲ್ಲ ಮೈ ಹಸಿರಾಗಿದೆ. ಯಾವುದು? ಉತ್ತರ ಗಿಳಿ. ಎಲೆ ಇಲ್ಲ ಅದು ಹಸಿರಿರುತ್ತೆ, ಸುಣ್ಣ ಇಲ್ಲ ಬಣ್ಣವಿಲ್ಲ ತುಟಿ ಕೆಂಪಗಾಗಿದೆ. ಅಂದ್ರೆ ಅದು ಎಲಿ ತಿಂದಿಲ್ಲ, ಎಲೆ ಅಡಿಕೆ ತಿಂದಿಲ್ಲ, ಸುಣ್ಣ ಎಲೆ ಅಡಿಕೆ ಸುಣ್ಣ ತಿಂದಿಲ್ಲ, ಆದ್ರೂ ಅದ್ರ ಬಾಯಿ ಕೆಂಪಿರುತ್ತೆ. ಮಳೆ ಇಲ್ಲ ಬೆಳೆ ಇಲ್ಲ ಮೈ ಹಸಿರಾಗಿದೆ, ಗಿಳಿ ಹೇಗಿರುತ್ತೆ? ಹಸಿರು ಕಲರ್ದು ಇರುತ್ತೆ. ಸೊ ಅದಕ್ಕೋಸ್ಕರ ಗಿಳಿ ಇದ್ರ ಉತ್ತರ. ಮನೆ ಮನೆಗೆರಡು ಬಾಗಿಲು, ಬಾಗಿಲು ಮುಂದೆ ಮುಚ್ಚಿದರೆ ಹಾನಿ, ಇದೇನು? ಮನೆ ಮನೆಗೆರಡು ಬಾಗಿಲು, ಬಾಗಿಲ ಮುಂದೆ ಮುಚ್ಚಿದರೆ ಹಾನಿ. ಯಾವುದು ಉತ್ತರ? ಮೂಗು ಬಾಯಿ. ಅದಾದ್ಮೇಲೆ ಇನ್ನು ನೋಡೋಣ ಮುಂದಿಂದು. ಒಂದು ಕಾಲಿನ ಪಕ್ಷಿಗೆ 9 ರೆಕ್ಕೆ, ಒಂದೇ ಕಾಲಲ್ಲಿ ನಿಂತು ನೂರಾರು ಮೊಟ್ಟೆ ಇಡುತ್ತದೆ. ಯಾವುದಿದು ಉತ್ತರ? ಉತ್ತರ ಜೋಳದ ದಂಟು. ಅದಾದ್ಮೇಲೆ ಬಿಳಿ ಸಾಮ್ರಾಜ್ಯದಲ್ಲಿ ಕಪ್ಪು ಪ್ರಜೆಗಳು. ಯಾವ್ದಿದು ಉತ್ತರ? ಸೀತಾಫಲ. ಸೀತಾಫಲದಲ್ಲಿ ಕಪ್ಪು ಬೀಜಗಳಿರುತ್ತೆ, ಅಂದ್ರೆ ಬಿಳಿ ಸಾಮ್ರಾಜ್ಯ. ಸೀತಾಫಲ ಪೂರ್ತಿ ಬಿಳಿ ಇರುತ್ತೆ, ಅದರ ಒಳಗಡೆ ಕಪ್ಪು ಬೀಜಗಳಿರುತ್ತೆ. ಅದಾದ್ಮೇಲೆ ಇನ್ನು ನೀವು ನೋಡ್ಬೋದು, ಹಸಿರು ಮುಖಕ್ಕೆ ವಿಪರೀತ ಕೋಪ, ಕೋಪ ಮಾಡಿಕೊಳ್ಳದೆ ನಾನ್ಯಾರೆಂದು ಹೇಳಿ. ಹಸಿರು ಮುಖಕ್ಕೆ ವಿಪರೀತ ಕೋಪ, ಕೋಪ ಮಾಡಿಕೊಳ್ಳದೆ ನಾನ್ಯಾರೆಂದು ಹೇಳಿ. ಯಾವ್ದಿದು ಉತ್ತರ? ಮೆಣಸಿನಕಾಯಿ. ಐತಲ್ವಾ, ಮೆಣಸಿನಕಾಯಿ. ಅದಾದ್ಮೇಲೆ ಅಜ್ಜಿ ಗುದ್ದಿದರೆ ಮನೆಯೆಲ್ಲ ಮಕ್ಕಳು, ಈಗ ಹೇಳಿ ನಾನ್ಯಾರು? ಯಾರು? ಉತ್ತರ ಬೆಳ್ಳುಳ್ಳಿ. ಅಂದ್ರೆ ಇದಕ್ಕೆ ಬಡಿದ್ರೆ ಅದೆಲ್ಲ ಹಾರ್ಗಾಡ್ಕೊಂಡು ಹೋಗುತ್ತೆ, ಯಾಕಂದ್ರೆ ಅವರು ಚಿಕ್ಕ ಚಿಕ್ಕ ಚಿಕ್ಕದಾಗಿ ಬೀಳುತ್ತೆ. ಅಜ್ಜಿ ಗುದ್ದಿದರೆ ಮನೆಯೆಲ್ಲ ಮಕ್ಕಳು, ಈಗ ಹೇಳಿ ನಾನ್ಯಾರು? ಇನ್ನು ಮುಂದಿನ ನೋಡಿ, ಬಾಯಲ್ಲಿ ಹಲ್ಲಿಲ್ಲ, ಮೈಯಲ್ಲಿ ಶಕ್ತಿಲ್ಲ, ತಲೆಯಲ್ಲಿ ಕೂದಲಿಲ್ಲ, ಆದ್ರೂ ಎಲ್ಲವನ್ನು ಕಾಡ್ತೀನಿ, ನಾನ್ಯಾರು? ಉತ್ತರ ಸೊಳ್ಳೆ. ಕರೆಕ್ಟಾ? ಆದ್ರೆ ಅದಕ್ಕೆ ಸೊಳ್ಳೆಗೆ ಹಲ್ಲಿರಲ್ಲ, ಶಕ್ತಿ ಇರಲ್ಲ, ಅದಕ್ಕೆ ಕೂದಲು ಕೂಡ ಇರಲ್ಲ, ಆದ್ರೂ ಎಲ್ಲರನ್ನೂ ರಾತ್ರಿ ಹೊತ್ತು ಕಾಡುತ್ತೆ. ಇನ್ನು ನೋಡಿ, ಅಕ್ಷರಗಳಿದ್ದರೂ ಪುಸ್ತಕವಲ್ಲ, ಸಿಂಹವಿದ್ದರೂ ಅರಣ್ಯವಲ್ಲ, ದುಂಡಾಗಿದ್ದರೂ ಚಕ್ರವಲ್ಲ, ನಾನ್ಯಾರು? ಯಾರಿರ್ಬೋದು? ಉತ್ತರ ನಾಣ್ಯ. ನಾಣ್ಯದ ಮೇಲೆ ಸಿಂಹ ಇರುತ್ತೆ, ನಾಲ್ಕು ಮುಖದ ಸಿಂಹ. ಅದಾದ್ಮೇಲೆ ಅಕ್ಷರಗಳಿರುತ್ತೆ, ಪುಸ್ತಕ ಅಲ್ಲ, ಗುಂಡಾಗಿರುತ್ತೆ, ಆದರೆ ಚಕ್ರ ಅಲ್ಲ, ನಾಣ್ಯ. ಗಂಟೆ ಹೊಡೆಯುತ್ತಾನೆ ಪೂಜಾರಿ ಅಲ್ಲ, ಪೇಪರ್ ಅರಿಯುತ್ತಾನೆ ಆದರೆ ಹುಚ್ಚನೂ ಅಲ್ಲ, ಹಣ ಕೇಳುತ್ತಾನೆ ಭಿಕ್ಷುಕ ಅಲ್ಲ. ಯಾರು? ಉತ್ತರ ಕಂಡಕ್ಟರ್. ಕಂಡಕ್ಟರ್ ಅವರು ಗಂಟೆ ಹೊಡಿತಾರೆ, ಇವಾಗ ವಿಸಿಲ್ ಹೊಡಿತಾರೆ, ಅದಾದ್ಮೇಲೆ ಪೇಪರ್ ಹರಿತಾರೆ, ಹುಚ್ಚನಲ್ಲ, ಹಣ ಕೇಳುತ್ತಾನೆ ಭಿಕ್ಷುಕ ಅಲ್ಲ. ಅದೇ ರೀತಿ ಮುಂದೆ ನೋಡ್ಬೋದು, ಕಾಲಿಲ್ಲದೆ ನಡೆಯುವ, ಬಾಯಿಲ್ಲದೆ ನಡೆಯುವುದು, ಅದರ ಹೊಟ್ಟೆ ಹಲವಕ್ಕೆ ಮನೆಯಾಗಿರುವುದು. ಉತ್ತರ ನದಿ. ಕಾಲಿಲ್ಲ ಆದರೂ ನದಿ ಹರ್ಕೊಂಡು ಹೋಗ್ತಾ ಇರುತ್ತೆ ಎಲ್ಲರ ಕಡೆಗೆ. ಬಿಳಿಯ ಹೊಲದಲ್ಲಿ ಕರಿ ಕಾಳು, ಕೈಯಲ್ಲಿ ಬಿತ್ತುತ್ತಾರೆ, ಬಾಯಲ್ಲಿ ಎತ್ತುತ್ತಾರೆ, ನಾನು ಯಾರು? ಉತ್ತರ ಯಾವುದು? ಉತ್ತರ ಪುಸ್ತಕ ಮತ್ತು ಅಕ್ಷರಗಳು. ಬಿಳಿಯ ಹೊಲದಲ್ಲಿ ಕರಿ ಕಾಳುಗಳು ಅಂದ್ರೆ ಬಿಳಿಯ ಪುಸ್ತಕದಲ್ಲಿ ಕರಿಯಾಗಿ ಬರೆದಿರ್ತಾರಲ್ಲ, ಅಕ್ಷರ ಬಣ್ಣ ಕರಿಯಾಗಿರುತ್ತೆ.
ಅದಾದ್ಮೇಲೆ 4 ಕಂಬಗಳುಂಟು ದೇವಾಲಯವಲ್ಲ, 2 ಮೊರಗಳುಂಟು ಕೇರಲಾಗುವುದಿಲ್ಲ, 1 ಕಹಳೆಯುಂಟು ಊದಲಾಗುವುದಿಲ್ಲ, ಹಾಗಾದರೆ ನಾನು ಯಾರು? ನಿಮ್ಗೆ ಗೊತ್ತಿದೆ, ಇದು ತುಂಬಾ ಈಸಿ ಇದೆ. ಆನೆ. ಉತ್ತರ ಆನೆ. ಅದೇ ರೀತಿ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಖಂಡಿತ ಮಾಡ್ಕೊಳ್ಳಿ, ಯಾಕೆಂದರೆ ಎಲ್ಲ ತರಗತಿಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಗಣಿತ, ವಿಜ್ಞಾನ, Kannada, English, EVS, SS, ವರ್ಕ್ಬುಕ್ಗಳಾದ ಸುವೇಗ, ಸುಮೇರು, ರೇನ್ಬೋ, EVS, ಸಾಮಾನ್ಯ ಜ್ಞಾನ, quiz questions ಇವಾಗ ನಾವು ಶುರು ಮಾಡಿದ್ದೀವಿ, ಗ್ರಾಮರು. ಅದಾದಮೇಲೆ ನೀವು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೇ ಶೇರ್ ಮಾಡಿರಿ. School Tech Karnataka YouTube channel ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಿಮ್ಗೆ ಏನಾದರೂ ಪ್ರಾಬ್ಲಮ್ಸು ಅಥವಾ ಏನಾದರೂ ಇದ್ದರೆ ಕಮೆಂಟ್ಸ್ನ ಈ ಒಂದು ಚಾನಲ್, ಈ ಒಂದು ವಿಡಿಯೋಗೆ ಹಾಕಬಹುದು, ಏನು ಅಡ್ಡಿ ಇಲ್ಲ.